ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಸರ್ಕಾರಗಳ ಕ್ರಮಗಳು, ಎಲ್ಲೋ ಒಂದು ಕಡೆ ಜನ ವಿರೋಧ, ಎಲ್ಲೋ ಒಂದು ಕಡೆ ಇವತ್ತು ಆಹಾರದ ಕಿಟ್ ಕೊಡ್ತೀವಿ ಅಂತ ಹೇಳ್ಕೊಂಡು ಹೈಕಮಾಂಡ್ನ ಗುಲಾಮಗಿರಿಯಿಂದ ಎಲ್ಲೋ ಒಂದು ಕಡೆ ಇಂದಿರಾ ಕಿಟ್ ಕೊಡ್ತೀವಿ ಅಂತ ಹೇಳ್ಕೊಂಡು ಇವತ್ತೇನು ಸರ್ಕಾರಗಳು ತೀರ್ಮಾನ ಮಾಡಿದೆ. ಎಲ್ಲೋ ಒಂದು ಕಡೆ ಇವತ್ತು ಏನು ರೇಷನ್ ಕೊಡುವಂಥ ಸಂದರ್ಭದಲ್ಲಿ ಇಂದಿರಾ ಕಿಟ್ನೇ ಯಾಕೆ ಕೊಡಬೇಕು? ಸರಿಯಾದಂಥ ಅಕ್ಕಿನೇ ಹತ್ತು ಕೆ ಜಿ ಕೊಡಬೇಕು. ಅದು ಬಿಟ್ಟು ಇವತ್ತು ಇವತ್ತು ಹಳ್ಳಿಗಾಡಿನ ನನ್ನ ರೈತರುಗಳು ಎಲ್ಲೋ ಒಂದು ಕಡೆ ಅವ್ರ ಜೀವನ ನಡೀತಿದೆ, ಈ ಅಕ್ಕಿ ಇರೋದ್ರಿಂದ ಅವರ ತಿನ್ನೋಕ್ಕೆ ಅನ್ನ ಆಗ್ತಿದೆ. ಎಲ್ಲೋ ಒಂದು ಕಡೆ ಇವತ್ತು ಕೆಳಮಟ್ಟದ ಬಿ ಪಿ ಎಲ್ ಕಾರ್ಡ್ ಇರುವಂಥವ್ರಿಗೆ ಇವತ್ತು ಅಕ್ಕಿ ಉತ್ತಮವಾದಂಥದ್ದು. ಎಲ್ಲ ಒಂದು ಕಡೆ ಇವತ್ತು ಸರ್ಕಾರಗಳ ಕ್ರಮಗಳು, ಎಲ್ಲೋ ಒಂದು ಕಡೆ ಸರ್ಕಾರಗಳು, ಎಲ್ಲೋ ಒಂದು ಕಡೆ ಹೈಕಮಾಂಡ್ ಹೈಕಮಾಂಡ್ ಅಂತ ಉತ್ತರ ಭಾರತದ ಜ ಅಲ್ಲಿನ ಹೈಕಮಾಂಡನ್ನು ಮೆಚ್ಚಿಸಲು ಇವತ್ತಿಗೂ ಸಹ ಇವತ್ತು ಕರ್ನಾಟಕದಲ್ಲಿ ಇವತ್ತು ಹೈಕಮಾಂಡ್ ಗುಲಾಮ್ಗಿರಿ ಇದೆ. ಮಾನ್ಯ siddaramaiahನವರೇ, ನೀವು ಹೈಕಮಾಂಡ್ನ ಮೆಚ್ಚಿಸ್ಬೇಕಂತ ಹೇಳಿದ್ರೆ ಶಾಶ್ವತವಾದಂಥ ವ್ಯವಸ್ಥೆನ ಮಾಡಿಕೊಡಿ, ನೀರಾವರಿ ವ್ಯವಸ್ಥೆ ಮಾಡಿ, ಉತ್ತಮ ಎಜುಕೇಷನ್ ಕೊಡಿ, ಉತ್ತಮ ಆರೋಗ್ಯವನ್ನು ಕಾಪಾಡುವಂಥ ಸುಸಜ್ಜಿತ ಹಾಸ್ಪಿಟ್ಲ್ಗಳನ್ನ ಕಟ್ಕೊಡಿ. ಮತ್ತು ಹಾಗೆಯೇ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಿದೆ, ಅದ್ರ ಕಡೆ ಗಮನ ಕೊಡಿ. ಮತ್ತು ಹಾಗೆಯೇ ಇಷ್ಟು ಅಸ್ಪೃಶ್ಯತೆ ಇದೆ ಕೆಲವು ಕಡೆ, ಉತ್ತರ ಉತ್ತರ ಕರ್ನಾಟಕ ಕಡೆ, ಅಲ್ಲಿ ಅಸ್ಪೃಶ್ಯತೆ ನೀಗಿಸಿ, ನಿರುದ್ಯೋಗದ ವ್ಯವಸ್ಥೆ ಇದೆ ಅದನ್ನು ನೀಗಿಸಿ, ಎಷ್ಟೆಷ್ಟು ಸಮಸ್ಯೆಗಳಿದೆ ಅದನ್ನು ನೀಗಿಸಿ. ಅದು ಬಿಟ್ಟು ಇವತ್ತು ನಿಮ್ಮ ನಿಮ್ಮ ಇಷ್ಟ ಇವತ್ತು ದಿನಪತ್ರಿಕೆಗಳು ತೆಗೆದ್ರೆ ಇವತ್ತು ನಾವು ಇಂದಿರಾ ಕ್ಯಾಂಟಿ ಇಂದಿರಾ ಕ್ಯಾಂಟೀನ್ ಆಯಿತು, ಇಂದಿರಾ ಇನ್ನೊಂದು ಇನ್ನೊಂದಾಯಿತು, ಇವತ್ತು ಇಂದಿರಾ ಕಿಟ್ಟು ಎಲ್ಲೋ ಈ ಹಿಂದಿನ ದಿನಗಳಲ್ಲಿ ರಾಮಕೃಷ್ಣ ಹೆಗಡೆ ಕಾಲದಲ್ಲೇ ಸಹ ಇವತ್ತು ಅಂದಿನ ದಿನಗಳಲ್ಲೇ ಅಕ್ಕಿ ಅಕ್ಕಿ ಮತ್ತು ಸಕ್ಕರೆ, ಬೇಳೆ, ಎಣ್ಣೆ ಎಲ್ಲವನ್ನು ಕೊಡ್ತಿದ್ರು, ಈ ಸೋಪನ್ನು ಸಹ ಕೊಡ್ತಿದ್ರು. ಇವತ್ತು ನೀವೇನು ಹೊಸದಾಗಿ ಏನು ಮಾಡಿಲ್ಲ ಇವತ್ತು ರಾಜ್ಯ ಸರ್ಕಾರ. ಎಲ್ಲೋ ಒಂದು ಕಡೆ ನೀವು ಹೈಕಮಾಂಡ್ ಗುಲಾಮಗಿರಿಯನ್ನು ಮೊದಲು ತಪ್ಪಿಸಬೇಕು. ಇವತ್ತು ಕರ್ನಾಟಕದಲ್ಲಿರುವುದು ಕರ್ನಾಟಕದ ಒಂದು ಅಸ್ಮಿತೆ ಇರುವಂಥ ಪ್ರಾದೇಶಿಕ ಪಕ್ಷಗಳು ಬರಬೇಕು. ಎಲ್ಲೋ ಒಂದು ಕಡೆ ಇವತ್ತು siddaramaiahನವ್ರನ್ನ ನಾನು ಕೇಳ್ಕೊತೀನಿ, ಎಲ್ಲೋ ಒಂದು ಕಡೆ ಶಾಶ್ವತವಾದಂಥ ವ್ಯವಸ್ಥೆನ ಕಲ್ಪಿಸ್ಕೊಡಿ. ಎಷ್ಟೆಷ್ಟು ಸಮಸ್ಯೆಗಳಿದೆ ಉತ್ತರ ಭಾರತಕ್ಕೆ, ಉತ್ತರ ಕರ್ನಾಟಕದಲ್ಲಿ ಬನ್ನಿ, ಉತ್ತರ ಭಾರತದಲ್ಲೂ ಸಮ ಸಮಸ್ಯೆ ಇದೆ. ಎಲ್ಲೆಲ್ಲಿ ಇವತ್ತು ದೇಶ ಮಟ್ಟದಲ್ಲೂ ಸಹ ಧ್ವನಿ ಎತ್ತಬೇಕು ನೀವು. ನಮ್ಮ ಒಂದು ಅದು ನಾವು ಕೊಟ್ಟಿರುವಂಥ ಕನ್ನಡಿಗರು ಅಧಿಕಾರ ಕೊಟ್ಟಿರುವಂಥದ್ದು ನೀವು ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲೂ ಸಹ ಧ್ವನಿ ಎತ್ತಬೇಕು. ಎಷ್ಟೆಷ್ಟು ಸಮಸ್ಯೆಗಳಿದೆ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ, ಅದ್ರ ಕಡೆ ಗಮನ ಕೊಡಬೇಕು. ಒಬ್ಬ ಮುಖ್ಯಮಂತ್ರಿಗಳಾಗಿ ನಿಮಗೆ ಆದಂಥ ಜವಾಬ್ದಾರಿ ಇದೆ. ಎಲ್ಲ ಒಂದು ಕಡೆ ಇವತ್ತು ಜನಸಾಮಾನ್ಯರು ತೆಗೆದುಕೊಳ್ತಾರೆ, ಎಲ್ಲೋ ಒಂದು ಕಡೆ ಮತ ಬ್ಯಾಂಕ್ಗೋಸ್ಕರ ನಿಮ್ಮ ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಇವತ್ತು ಎಲ್ಲೋ ಒಂದು ಕಡೆ ನೀವುಗಳು ಕೊಡ್ಕೋಬೋದು. ಈ ಇಂದಿರಾ ಕ್ಯಾಂಟೀನ್ ಆಯಿತು, ಇಂದಿರಾ ಕ್ಯಾಂಟೀನ್ ಅದು ಎಷ್ಟೋ ಇಂದಿರಾ ಕ್ಯಾಂಟೀನ್ಗಳು ಮುಚ್ಚೋಗ್ದು, ಸರಿಯಾದಂಥ ಆಹಾರದ ವ್ಯವಸ್ಥೆ ಇಲ್ಲ. ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಕ್ಷೇ ರಾಜ್ಯದ ಏನು ತಾಲೂಕುಗಳಲ್ಲೂ ಏನು ನೀವು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಿದ್ರಿ ಆಯಾ ಒಂದು ತಾಲೂಕುಗಳಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ಅಲ್ಲಿನ ಪರಿಸ್ಥಿತಿಗಳು ನೋಡಿದ್ರೆ ಶೋಚನೀಯವಾಗಿದೆ. ಸರ್ಕಾರ ಅದ್ರ ಕಡೆ ಗಮನ ಕೊಡಬೇಕು. ಎಲ್ಲೋ ಒಂದು ಕಡೆ ಇವತ್ತು ಈ ಇಂದಿರಾ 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 ಅಂದ್ಕೊಂಡು ಈ ರಾಜೀವ್ ಗಾಂಧಿ ಆಯಿತು, ಸೋನಿಯಾ ಗಾಂಧಿ ಆಯಿತು, ಮತ್ತು ಜವಾಹರ್ಲಾಲ್ ನೆಹರು ಆಯಿತು, ಎಲ್ಲ ಒಂದು ಕಡೆ ಇವತ್ತು ನೆಹರು ಕುಟುಂಬವನ್ನೇ ನೀವು ಓಲೈಕೆ ಮಾಡೋಕ್ಕೋಸ್ಕರ ಇವತ್ತು ನಿಮ್ಮ ನಿಮ್ಮ ಒಂದು ಸ್ವಾರ್ಥಕ್ಕೆ ಇವತ್ತು ಎಲ್ಲ ಒಂದು ಕಡೆ ನಿಮ್ಮ ಒಂದು ರಾಜಕೀಯದ ಒಂದು ವ್ಯವಸ್ಥೆಗೆ, ನಿಮ್ಮ ಒಂದು ಅಸ್ತಿತ್ವಕ್ಕೆ ಇವತ್ತು ನೀವು ಹೈಕಮಾಂಡ್ನ ಗುಲಿ ಗುಲಾಮಗಿರಿಗೋಸ್ಕರ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಈ ರಾಜ್ಯದ ದು ದುರ್ದೈವನೇ ಸಮಸ್ಯೆಗಳಿದೆ ಸ್ವಾಮಿ. ಬನ್ನಿ, ಎಷ್ಟೆಷ್ಟು ಸಮಸ್ಯೆಗಳಿದೆ, ಉದ್ಯೋಗನ ಸೃಷ್ಟಿ ಮಾಡಿ, ಕಾರ್ಖಾನೆಗಳನ್ನ ಓಪನ್ ಮಾಡಿ. ಇವತ್ತು ಎಷ್ಟು ಏನು ಮೇಕೆದಾಟು ಅಣೆಕಟ್ಟು ಕಟ್ತೀವಿ ಅಂತ ಹೇಳಿದ್ರಿ, ಏನು ರಾ ಕೇಂದ್ರ ಸರ್ಕಾರ ಜೊತೆ ಒಪ್ಪಂದ ಮಾಡಿಕೊಂಡು ಅಣೆಕಟ್ಟು ಕಟ್ಟಿ ನಮ್ಮ ಬೆಂಗಳೂರಿಗೆ ನೀರು ತನ್ನಿ. ಎಷ್ಟೆಷ್ಟು ಅಲ್ಲಿನ ಒಂದು ಸ ಪರಿಸ್ಥಿತಿಗಳಿಗೆ, ಅಲ್ಲಿನ ರೈತರುಗಳಿಗೆ ಉಪಯೋಗ ಆಗುವಂಥ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ. ಎಷ್ಟೆಷ್ಟು ಸಮಸ್ಯೆಗಳಿದೆ ಉತ್ತರ ಕರ್ನಾಟಕದಲ್ಲಿ. ನೀರಾವರಿಯ ಸಮಸ್ಯೆ ಇಲ್ಲದೆ ಎಲ್ಲರೂ ವಲಸೆ ಬಂದು ವಲಸೆ ಹೋಗಿ ಇವತ್ತು ಬೆಂಗಳೂರಿಗೆ ಬರ್ತಿದ್ದಾರೆ. ಎಷ್ಟೆಷ್ಟು ಸಮಸ್ಯೆಗಳಿದೆ. ದಿನನಿತ್ಯನೂ ಒಂದಲ್ಲ ಒಂದು ಒಂದು ವಿವಾದಗಳಿಂದ ಇವತ್ತು ಸರ್ಕಾರಗಳು ಎಲ್ಲ ಒಂದು ಕಡೆ ಆಡಳಿತನ ನಡೆಸ್ತಿದೆ. ಎಲ್ಲ ಒಂದು ಕಡೆ ಇದಕ್ಕೆ ಫುಲ್ ಸ್ಟಾಪ್ ಆಗಬೇಕು. ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ ಐದು ವರ್ಷ, ಆ ಅಧಿಕಾರನ ಉಪಯೋಗ ಆಗುವಂಥ ವ್ಯವಸ್ಥೆನ ಮಾಡಿ ಹೈಕಮಾಂಡ್ ಗುಲಾಮಗಿರಿಯನ್ನು ತಪ್ಪಿಸಿ ಇವತ್ತು ಕರ್ನಾಟಕವನ್ನು ಉಳಿಸಿ ಅಂತೇಳಿ ನಾನು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ದಯಮಾಡಿ ವಿನಂತಿ ಮಾಡ್ತೀನಿ. ಮತ್ತು ಹಾಗೆಯೇ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಸ ಏನು ಒಂದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂಥ ಒಂದು ವ್ಯವಸ್ಥೆಯ ಸರ್ಕಾರಗಳು ಬೇಕು. ಎಲ್ಲೋ ಒಂದು ಕಡೆ ನಾವು ಎಲ್ಲೋ ಒಂದು ಕಡೆ ಹಣದ ಹಣಕ್ಕೋಸ್ಕರನೋ, ಎಂಡಕ್ಕೋಸ್ಕರನೋ, ಎಲ್ಲೋ ಒಂದು ಕಡೆ ಕುಕ್ಕರ್ಗೋಸ್ಕರನೋ, ಇನ್ನು ತವಾಗೋಸ್ಕರನೋ, ಮತ್ತು ಇನ್ನೊಂದು ಇನ್ನೊಂದು ಅವ್ರು ಕೊಡುವಂಥ ಜನಪ್ರತಿನಿಧಿಗಳು ಆಯ್ಕೆ ಆಗುವಂಥ ಸಂದರ್ಭದಲ್ಲಿ ಕೊಡುವಂಥ ರಾಜಕಾರಣಿಗಳು ಕೊಡುವಂಥದ್ದಕ್ಕೆ ಎಲ್ಲೋ ಒಂದು ಕಡೆ ನಾವು ಎಲ್ಲೋ ಒಂದು ಕಡೆ ಮತಗಳನ್ನ ಹಾಕ್ಕೊಂಡು ಇವತ್ತು ನಮ್ಮ ಭವಿಷ್ಯ ಇವತ್ತು ಹೈಕಮಾಂಡ್ಗಳ ಒಂದು ಗುಲಾಮಗಿರಿಯಿಂದ ಬದುಕ್ತಿದೆ. ಎಲ್ಲದಕ್ಕೂ ಇತಿಶ್ರೀ ಆಗಬೇಕು, ಹೈಕಮಾಂಡ್ಗಳನ್ನ ತಪ್ಪಿಸಬೇಕು. ಅವರ ರಾಜ್ಯದಲ್ಲಿ ಒಂದು ವ್ಯವಸ್ಥೆ ಆದಂಥ ಒಂದು ಪಕ್ಷ ಇವತ್ತು ಎಷ್ಟೆಷ್ಟು ಪ್ರಾದೇಶಿಕ ಪಕ್ಷಗಳಿದೆ. ಒಂದು ಕಡೆ ಪ್ರಜಾ ಪ್ರಜಾಕೀಯ, ಒಂದು ಕಡೆ ಜೆ ಡಿ ಎಸ್ಸು, ಒಂದು ಕಡೆ ರಾಷ್ಟ್ರೀಯ ಪಕ್ಷಗಳಾದ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸು, ಮತ್ತು ಹಾಗೆಯೇ ಸಮಾಜವಾದಿ ಪಕ್ಷಗಳು. ಎಲ್ಲಿ ಇವತ್ತು ರಾಜ್ಯದಲ್ಲಿ ಇವತ್ತು ನಾವು ಎಲ್ಲೋ ಒಂದು ಕಡೆ ಯಾವ ಒಂದು ಪಕ್ಷಗಳನ್ನ ಬೆಂಬಲಿಸಬೇಕು, ಯಾರು ಯಾರು ಉತ್ತಮರು, ಯಾರು ಅಧಮರು, ಯಾವುದು ನಮಗೆ ಗೊತ್ತಾಗ್ತಿಲ್ಲ. ಎಲ್ಲೋ ಒಂದು ಕಡೆ ಅವರವರು ರಾಜಕಾರಣಿಗಳು ಮನೆಗಳಲ್ಲಿ ಒಗ್ಗಟ್ಟಾಗಿರ್ತಾರೆ. ಎಲ್ಲೋ ಒಂದು ಕಡೆ ಇವತ್ತು ನಾವು ನಾವುಗಳು ಇವತ್ತು ಹಳ್ಳಿಗಾಡಲ್ಲಿ ಕಿತ್ತಾಡ್ಕೊಂಡು ಇವತ್ತು ಮುಂದಿನ ದಿನಗಳಲ್ಲಿ ಡಿಸೆಂಬರ್ ಜನವರಿ ಕಳೆದ್ರೆ ಗ್ರಾಮ ಪಂಚಾಯಿತಿ ಇದೆ, ಎಷ್ಟೆಷ್ಟು ಗಮನ ಕೊಡಬೇಕು, ಎಷ್ಟು ಜ ಎಲ್ಲಿ ಎಲ್ಲಿ ಜನಗಳಿಗೆ ಉತ್ತಮವಾದಂಥ ಏನು ಕಲ್ಪಿಸ್ಕೊಡ್ಬೇಕು, ಅವರ ಜೀವನಕ್ಕೆ ಆಗುವಂಥದ್ದು ಕಲ್ಪಿಸ್ಕೊಡ್ಬೇಕು. ಅದು ಬಿಟ್ಟು ಇವತ್ತು ಹೈಕಮಾಂಡ್ ಗುಲಿಗೋಸ್ಕರ ಇವತ್ತು ಇಂದಿರಾ ಇಂದಿರಾ ಕಿಟ್ಗಳನ್ನ ಕೊಡೋದು ಯಾವ ನ್ಯಾಯ ಸ್ವಾಮಿ? ಎಲ್ಲ ಒಂದು ಕಡೆ ಕೊಡುವಂಥದ್ದು ಕೊಡಿ, ಎಷ್ಟು ಸಕ್ಕರೆ ಕೊಡಿ, ಮತ್ತು ಉಪ್ಪು ಕೊಡಿ, ಏನು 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 ಬೇಕು ಅವ್ರಿಗೆ ಆ ಉಪಯೋಗ ಆಗುವಂಥದ್ದನ್ನ ಕೊಡಿ. ಅದು ಬಿಟ್ಟು ನೀವು ಅಕ್ಕಿನ ಬದಲು ಅದು ಕೊಡ್ತೀನಿ ಇದು ಕೊಡ್ತೀನಿ, ಎಕ್ಸ್ಟ್ರಾ ಕೊಡಿ, ಅಕ್ಕಿನೂ ಕೊಡಿ, ಮತ್ತು ಇಂದಿರಾ ಕಿಟ್ ಇನ್ನೂ ಇನ್ನಷ್ಟು ಜ ಅಭಿವೃದ್ಧಿ ಮಾಡಿ. ಅದು ಬಿಟ್ಟು ಇವತ್ತು ನೀವು ನೀವು ಎಲ್ಲವನ್ನು ಗ್ಯಾರಂಟಿಗಳಿಗೆ ಕೊಟ್ಕೊಂಡು ಇವತ್ತು ಎಲ್ಲೋ ಒಂದು ಕಡೆ ನೀವು ತಮ್ಮ ತಮ್ಮ ಒಂದು ಹೈಕಮಾಂಡ್ನ ಮೆಚ್ಚಿಸೋಕ್ಕೋಸ್ಕರ, ಮುಂದಿನ ದಿನಗಳು ಅಧಿಕಾರ ಬೇ ಉಳಿಸ್ಕೊಳ್ಳೋಕ್ಕೋಸ್ಕರ ಎರಡೂವರೆ ವರ್ಷ ನಿಮ್ಮ ನಿಮ್ಮ ಒಂದು ಸ್ವಾರ್ಥಕ್ಕೆ ಯಾವುದೇ ಕಾರಣಕ್ಕೂ ಬೇಡ. ಜನರು ಬುದ್ಧಿವಂತರಾಗಿದ್ದಾರೆ, ಮುಂದಿನ ದಿನಗಳಲ್ಲಿ ಎಲ್ಲವೂ ಅರ್ಥ ಆಗುತ್ತೆ ಅಂತೇಳಿ ರಾಜಕಾರಣಿಗಳು ರಾಜಕಾರಣಿಗಳು ವ್ಯವ ಬುದ್ಧಿಗಳು ಎಲ್ಲ ಒಂದು ವ್ಯವಸ್ಥೆಯಲ್ಲಿ, ಇಡೀ ಒಂದು ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ಏನು ಅವರ ಒಂದು ಜನರಿಗೆ ಹತ್ರ ಆಗಬೇಕು ಅಂತೇಳಿ ಯಾವ್ಯಾವ್ದು ಆಮಿಷಗಳು ಕೊಡ್ತಿದ್ದಾರೆ. ಇವತ್ತು ಜನಗಳು ಸತ್ತ ಪ್ರಜೆಗಳಾಗಿದ್ದಾರೆ. ಎಲ್ಲವೂ ಸಹ ಮುಂದಿನ ದಿನಗಳಲ್ಲಿ ಜಗರಾಹಿತ ಆಗುತ್ತೆ. ಜ ಇವತ್ತು ಎಲ್ಲವೂ ಸಾಮಾಜಿಕ ಜಾಲತಾಣ ಇದೆ, ಮತ್ತು ಕಂಪ್ಯೂಟರ್ ಇದೆ, ಮತ್ತು ಹಾಗೆಯೇ ಸಹ ಎಲ್ಲ ಇವತ್ತು ದೃಶ್ಯ ಮಾಧ್ಯಮ ಇದೆ, ಪೇಪರ್ ಮಾಧ್ಯಮ ಇದೆ, ಎಲ್ಲವೂ ಸಹ ಜನಸಾಮಾನ್ಯರಿಗೆ ಅರ್ಥ ಆಗುತ್ತೆ. ರಾಜಕಾರಣಿಗಳೇ ಮುಂದಿನ ದಿನಗಳಲ್ಲಿ ನೀವು ತಿದ್ಕೋತಿದ್ದ ನಿಮ್ಮ ಬುದ್ಧಿಗಳನ್ನ ತಿದ್ಕೋದಿದ್ದರೆ ಮುಂದಿನ ದಿನಗಳಲ್ಲಿ ಜನಗಳು ತಕ್ಕಪಾಠ ಕಲಿಸ್ತಾರೆ ಅಂತೇಳಿ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ, ರಾಜಕಾರಣಿಗಳಿಗೂ ಎಚ್ಚರಿಕೆ ಎಚ್ಚರಿಕೆ ಕೊಡ್ತಾ, ವಿರೋಧ ಪಕ್ಷಗಳಿಗೂ ಎಚ್ಚರಿಕೆ ಕೊಡ್ತಾ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ಉದ್ದೇಶ ಇಷ್ಟೇ, ಜನಸಾಮಾನ್ಯರು ಇವತ್ತು ಸತ್ತ ಪ್ರಜೆಗಳಾಗಿದ್ದಾರೆ, ಅದನ್ನು ಬ ಬದಲಾವಣೆ ಆಗಿ ಇವತ್ತು ಜನರಿಗೆ ಎಲ್ಲ ಒಂದು ತಿಳ್ಕೊಳ್ಬೇಕು, ಜನರಿಗೆ ಅರ್ಥ ಆಗಬೇಕು ಅನ್ನೋದು ನನ್ನ ವಿಡಿಯೋ ಉದ್ದೇಶ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ವಂದೇ ಮಾತರಂ.